ಕೀಟೋ ಡಯಟ್ ವೀಕ್ಷಕರೇ, ನಾನಿವತ್ತು ಕೀಟೋ ಡಯಟ್ನಲ್ಲಿ ಮಾಡಿದರೆ ಉಂಟಾಗುವಂಥ ಮೇಜರ್ ಸೈಡ್ ಎಫೆಕ್ಟ್ಸ್ಗಳ ಬಗ್ಗೆ ಮಾತಾಡ್ತೀನಿ. ಮೊದಲನೇ ಸೈಡ್ ಎಫೆಕ್ಟ್ ಅಂತ ಹೇಳಿದ್ರೆ ನಿಮ್ಮ ತೂಕ ಬೇಗ ಕಡಿಮೆ ಆಗಿಬಿಡುತ್ತೆ. ಎರಡನೇ ಸೈಡ್ ಎಫೆಕ್ಟ್ ಅಂತ ಹೇಳಿದ್ರೆ ಪದೇ ಪದೇ ನೀವು ಡಾಕ್ಟರ್ಗಳಿಗೆ ಹೋಗೋದು, ದುಡ್ಡು ನೀವು ಟ್ರೀಟ್ಮೆಂಟಿಗೆ ಖರ್ಚು ಮಾಡೋದು ತಪ್ಪುತ್ತೆ. ಮೂರನೇ ಸೈಡ್ ಎಫೆಕ್ಟ್ ಅಂತ ಹೇಳಿದ್ರೆ ನಮ್ಮಂಥ ಡಾಕ್ಟ್ರಿಗೆ ಕೆಲಸ ಇಲ್ದಲೇ ಇದ್ದಂಗೆ ಆಗ್ಬಿಡುತ್ತೆ. ನಾಲ್ಕನೇ ಒಂದು ಸೈಡ್ ಎಫೆಕ್ಟ್ ಅಂದರೆ ನಿಮ್ಮದು ಹಳೆ ಪ್ಯಾಂಟ್ಗಳು, ಶರ್ಟ್ಗಳು ಏನಿದೆ ಎಲ್ಲ ಲೂಸ್ ಆಗ್ತವೆ, ಬಿಸಾಕ್ಬಿಟ್ಟು ಹೊರಗಡೆ ತೊಗೊಳ್ಬೇಕಾಗಿ ಬರುತ್ತೆ. ವೀಕ್ಷಕರೇ, ಕೀಟೋ ಡಯಟ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಸುಮಾರು ಥರ ಮಿಸ್ಕನ್ಸೆಪ್ಷನ್ ಇದೆ. ಆದರೆ ಒಬೆಸಿಟಿ ಅಥವಾ ಅಧಿಕ ತೂಕ ಅಥವಾ ಸ್ಥೂಲ ಕಾಯ ಅಂತ ನಾವೇನು ಕರಿತೀವಿ, ಇದು ಇವತ್ತಿನ number one killer of the society. Actually major ನೋಡಿ, ಆ್ಯಕ್ಚುಲಿ ಮೂರು ಥರದ ರೋಗಗಳಿಂದ ಜನ ಸಾಯ್ತಾರೆ. ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಇಂದ, ಎರಡು ಇನ್ಫೆಕ್ಷಿಯಸ್ ಸಾಂಕ್ರಾಮಿಕ ರೋಗಗಳಿಂದ, ಮೂರನೇದು ಆಗುವಂಥದ್ದು ಮಾಲ್ ನರಿಷನ್, ಅಂದರೆ ನಮ್ಮ ದೇಹದಲ್ಲಿ ಆಹಾರದ ಕೊರತೆ ಉಂಟಾಗುತ್ತೆ. ಮುಂಚೆ ಎಲ್ಲ ಇದು ಆಹಾರದ ಕೊರತೆಯಿಂದ, ಮಾಲ್ ನರಿಶ್ಮೆಂಟಿಂದ, ಪ್ರೋಟೀನ್ ಎನರ್ಜಿ ಮಾಲ್ ನರಿಶ್ಮೆಂಟಿಂದ ಜನ ಮಕ್ಕಳು ಎಲ್ಲ ಸಾವನ್ನಪ್ತಾ ಇದ್ರು. ಅದು ಒಂದು ಹಂತಕ್ಕೆ ತನಕ ಇವಾಗ ಕಂಟ್ರೋಲ್ ಆಗಿದೆ. ಇವಾಗ ನೋಡಿ, ಕ್ಯಾಲರಿ ಡಿಫಿಷಿಯನ್ಸಿ ಇಲ್ಲ, ಇವಾಗ ಇವಾಗ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಇದೆ. ಮುಂಚೆ ಎಲ್ಲ ಹಸುವಿನಿಂದ ಸಾಯ್ತಾ ಇದ್ರು. ಇವಾಗ ಒಂದು ಪ್ಯಾಕೆಟ್ ಐದು ರೂಪಾಯಿಂದ ಬಿಸ್ಕೆಟಲ್ಲಿ ನಿಮಗೆ ಆರುನೂರು ಕ್ಯಾಲರೀಸ್ ಇದೆ ಅಂತ ಹೇಳಿದ್ರೆ ಯಾರು ಈಗ ಮನುಷ್ಯರು ಹಸುವಿನಿಂದ ಸಾಯ್ತಾ ಇಲ್ಲ, ಕ್ಯಾಲರೀಸ್ ಡಿಫಿಸಿಟ್ ಇಂದ ಸಾಯ್ತಾ ಇಲ್ಲ, ಆದರೆ ಕ್ಯಾಲರಿ ಓವರ್ ಸಾಯ್ತಾ ಇದ್ದಾರೆ. ಎರಡನೇದಾಗಿ ಇನ್ಫೆಕ್ಷನ್ಗಳು. ಮುಂಚೆ ಎಲ್ಲ ಕಂಪೇರ್ ಮಾಡಿದ್ರೆ ಟಿ ಬಿ ಇತ್ತು, ವಿ ಸಿ ಜಿ ಇತ್ತು, ಎಲ್ಲ ಥರದ ಇತ್ತು. ಈ ವ್ಯಾಕ್ಸಿನೇಷನ್, ಪೋಲಿಯೋ ವ್ಯಾಕ್ಸಿನೇಷನ್, ಇದೆಲ್ಲ ವ್ಯಾಕ್ಸಿನೇಷನ್ ಬಂದಮೇಲೆ ಇನ್ಫೆಕ್ಷನ್ಸ್ ಇಂದ ಸಾಯುವಂಥ ಜನಗಳ ಪ್ರಮಾಣ ಕೂಡ ಕಡಿಮೆ ಆಗಿದೆ. ಆದರೆ ಜಾಸ್ತಿ ಆಗ್ತಾ ಇರೋದು ಅಂತ ಹೇಳಿದ್ರೆ ನಮ್ಮ ಆಹಾರದ ಬಗ್ಗೆ ಇರುವಂಥ ತಪ್ಪು ಕಲ್ಪನೆಯಿಂದ ನಾವು ಅಧಿಕವಾಗಿರುವಂಥ ಕ್ಯಾಲರೀಸ್ ತಗೊಂಡ್ಬಿಟ್ಟು ಈ ಒಬೆಸಿಟಿ ಅಥವಾ ಸ್ಥೂಲಕಾಯದಿಂದ ಜನ ಸಾವನ್ನಪ್ತಿರೋದು ಜಾಸ್ತಿ ಆಗಿದೆ. ಯಾಕಂತ ಹೇಳಿದ್ರೆ ಈ obesity is the mother of all lifestyle disorders. Diabetes ತಗೊಳ್ಳಿ ನೀವು, ಟೈಪ್ ಟು ಡಯಾಬಿಟಿಸ್ ಮೆಲಿಟಸ್ ಮೂಲ ಕಾರಣ ಒಬೆಸಿಟಿನೇ. ಅದಕ್ಕೆ ಇವಾಗ ನಾವು ಡಯಾಬಿಸಿಟಿ ಅಂತ ಟರ್ನ್ ಮಾಡಿದ್ವಿ. ಹೈಪರ್ ಟೆನ್ಷನ್ನಿಗೂ ಸ್ಥೂಲಕಾಯನೇ ಒಂದು ಮೇಜರ್ ಕಾರಣ. ಅಥವಾ ನೀವು ಹಾರ್ಟ್ ಡಿಸೀಸ್ ತಗೊಳ್ಳಿ, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ಸ್ ತಗೊಳ್ಳಿ, ಅದಕ್ಕೂ ಕೂಡ ಒಬೆಸಿಟಿನೇ ಒಂದು ಮೂಲ ಕಾರಣ. ಈಗ ಥೈರಾಯ್ಡ್ ಇಶ್ಯೂಸ್ ತಗೊಳ್ಳಿ, ಪಿ ಸಿ ಒ ಡಿ ತಗೊಳ್ಳಿ, ಫೈಬ್ರಾಯ್ಡ್ಸ್ ತಗೊಳ್ಳಿ, any lifestyle disorders is related to obesity. ಅದಕ್ಕೆ ಈ ಒಂದು ಒಬೆಸಿಟಿಯ ಒಂದು ಮಾರಕವಾದ ಒಂದು ಕಾಯಿಲೆಯನ್ನ ತೆಗೆ ಮಾಡಿ one of the best technique is keto diet. ಇದು ವೈಜ್ಞಾನಿಕವಾಗಿ ಸುಮಾರು ವರ್ಷದಿಂದ ಪ್ರೂವ್ ಆಗಿದೆ, ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಆದರೂ ಕೂಡ ಕೆಲವರು ಈ ಕೀಟೋ ಡಯಟ್ ಬಗ್ಗೆ ತುಂಬಾ ಕೆಟ್ಟದನೆ ಮಾತಾಡ್ತಾರೆ. ಕೆಲವು ಮಿಸ್ಕನ್ಸೆಪ್ಷನ್ಗಳಿದಾವೆ. ಕಿಡ್ನಿ ನಿಮಗೆ ಕೀಟೋ ಡಯಟ್ ಮಾಡಿಬಿಟ್ಟು ಯಾವುದೋ ಒಂದು ಸೆಲೆಬ್ರಿಟಿ ಏನೋ ಒಂದು ಕಾರಣದಿಂದ ಹಾರ್ಟಿಂದ ಪ್ರಾಬ್ಲಮ್ ಇಂದನೋ ಏನಕ್ಕೋ ಒಂದು ತೀರೋಗಿದ್ರೆ ಅವರು ಕೀಟೋ ಡಯಟ್ ಮಾಡ್ತಾ ಇದ್ರಂತೆ, ತುಂಬ ಪ್ರೋಟೀನ್ಸ್ ತಗೊಳ್ತಾ ಇದ್ರಂತೆ. ಕೀಟೋ ಡಯಟ್ನಲ್ಲಿ ಯಾವುದೇ ಕಾರಣಕ್ಕೂ ಪ್ರೋಟೀನ್ ಪೌಡರ್ಗಳೆಲ್ಲ ಇಲ್ಲಿ ಕೆಲಸಕ್ಕೆ ಬರೋದಿಲ್ಲ. ಆ್ಯಕ್ಚುಲಿ ಕೀಟೋ ಡಯಟ್ ಅಂದರೆ ಬೇಸಿಕಲಿ ಹೈ ಫ್ಯಾಟ್ ಡಯಟ್ ಅಂತ ಇರುವಂಥದ್ದು. ಮುಖ್ಯವಾಗಿ ಕೀಟೋ ಡಯಟ್ ಅಂದ್ರೆ ಏನು? ಕೀಟೋ ಡಯಟ್ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ನಾವು ಅಂತ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು ಮತ್ತು ಫ್ಯಾಟ್ಸ್ನ ಪರ್ಸೆಂಟೇಜ್ನಲ್ಲಿ ಆಲ್ಟರ್ ಮಾಡ್ಕೋಬೇಕು. ನಮ್ಮ ಸಾಮಾನ್ಯವಾಗಿ ಟ್ರೆಡಿಷನಲ್ ಇಂಡಿಯನ್ ಫುಡ್ಡಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಎಂಬತ್ತು ಪರ್ಸೆಂಟು it is carbohydrates, ಕೇವಲ ಹದಿನೈದು ಪರ್ಸೆಂಟ್ ಮಾತ್ರ ಫ್ಯಾಟ್, ಐದು ಪರ್ಸೆಂಟ್ ಮಾತ್ರ ಪ್ರೋಟೀನ್ ಅಂಶ ಇರುತ್ತೆ. ಒಂದು ಪ್ಯಾಟರ್ನ್ ಆಫ್ ಈಟಿಂಗ್ ಇಂದಾನೆ ಏನಾಗ್ತಾ ಇರೋದು ಅಂತ ಹೇಳಿದ್ರೆ ನಮ್ಮ ದೇಶ ಇವಾಗ ಡಯಾಬಿಟಿಸ್ ಕ್ಯಾಪಿಟಲ್ ಆಗ್ತಾ ಇರೋದು, obesity capital, heart disease capital, because of eighty fifteen five. ನಾವು ಎಂಬತ್ತು ಪರ್ಸೆಂಟ್ ನಮ್ಮ ಎನರ್ಜಿಯನ್ನು ನಾವು ಅಕ್ಕಿ, ರಾಗಿ, ಗೋಧಿ, ಜೋಳ, ನವಣೆ, ಸಜ್ಜೆ, ಸಾಮೆ, ಊದಲು, ಓಟ್ಸ್, ಕೊರಲೆ, ಇದು ಒಂದ ಮೌಂಟೇನ್ಸ್ ಆಫ್ ರೈಸ್ ಇಲ್ಲ ಅಂದ್ರೆ bundles of chapati with rivers of sambar. ಇದು ನಮ್ಮ ಒಂದು ಟೆಕ್ನಿಕ್ ಆಗೋಗ್ಬಿಟ್ಟಿದೆ. ಇದನ್ನ ನಾವು ಕಾಮನ್ ಆಗಿ ಫಾಲೋ ಮಾಡ್ತಾ ಬರ್ತಾ ಇದೀವಿ. ಇದರಿಂದಾನೇ ಈ ಪ್ರಾಬ್ಲಮ್ ಬರ್ತಾ ಇರೋದು ಆಕ್ಚುಲಿ. ಈ ಒಂದು ಕೀಟೋ ಡಯಟ್ ಅಂದ್ರೆ ಕಂಪ್ಲೀಟ್ಲಿ ರಿವರ್ಸಲ್ ಡಯಟ್. ನೋಡಿ ವೀಕ್ಷಕರೇ, ಒಬೆಸಿಟಿ ಅನ್ನೋದು ಎಷ್ಟು ಮಾರಕ ಕಾಯಿಲೆ ಅಂತ ಹೇಳಿದ್ರೆ ನೀವು ಸ್ಟಾರ್ಟಿಂಗ್ ನೀವು ಯೋಚನೆ ಮಾಡ್ತಾ ಹೋಗ್ಬೋದು. ನಿಮಗೆ ಸರ್ ಈಗ ಅನ್ನ ಬಿಟ್ಟುಬಿಡಿ ಅಂತ ಹೇಳ್ತಾ ಇದ್ದೀರಾ, ಚಪಾತಿ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದೀರಾ. ನೋಡಿ, ಕೀಟೋ ಡಯಟ್ ನೀವು ಲೈಫ್ ಲಾಂಗ್ ಏನು ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳ್ತಾ ಇಲ್ಲ. ಲೈಫ್ ಲಾಂಗ್ ಮಾಡೋಕೆ ಆಗೋದು ಇಲ್ಲ ಈ ಕೀಟೋ ಡಯಟ್ನ. ನೀವು ಏನು ಮಾಡಬೇಕು ಅಂದ್ರೆ, ಕೀಟೋ ಡಯಟ್ ಅಂತ ಹೇಳಿದ್ರೆ ನೀವು ಒಂದು ನಿರ್ದಿಷ್ಟ ಸಮಯದವರೆಗೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಮಾಡಿಬಿಟ್ಟು ಆಮೇಲೆ ಫಸ್ಟ್ ರಿವರ್ಸಲ್ ಡಯಟ್ ಮಾಡ್ಕೊಳ್ಳಿ. ನಿಮ್ಮ weight loss ಮಾಡ್ಕೊಂಡ್ಮೇಲೆ ಆಮೇಲೆ ನೀವು ಮೇಂಟೆನೆನ್ಸ್ ಡಯಟಿಗೆ ಬನ್ನಿ. ಇದು ರಿವರ್ಸಲ್ ಡಯಟಲ್ಲಿ, ಈ ಕೀಟೋ ಡಯಟಲ್ಲಿ ಹೆಂಗೆ ಅಂತ ಹೇಳಿದ್ರೆ ಇಲ್ಲಿ ಎಂಬತ್ತು ಪರ್ಸೆಂಟ್ ಫ್ಯಾಟ್, ನಾವು ಕೇವಲ ಹದಿನೈದು ಪರ್ಸೆಂಟ್ ತೊಗೊಳ್ತಾ ಇದೀವಿ. ಅದನ್ನೇ ನೀವು ಏಯ್ಟಿ ಪರ್ಸೆಂಟ್ ಫ್ಯಾಟ್ ಇರುವಂಥ ಆಹಾರಗಳನ್ನ ಕನ್ಸ್ಯೂಮ್ ಮಾಡಬೇಕಾಗುತ್ತೆ. ಹದಿನೈದು ಪರ್ಸೆಂಟ್ ಅಷ್ಟು ಪ್ರೋಟೀನ್ಸನ್ನು ಕನ್ಸ್ಯೂಮ್ ಮಾಡಬೇಕಾಗುತ್ತೆ. ಕೇವಲ ಐದು ಪರ್ಸೆಂಟ್ ಮಾತ್ರ ಈ ಕಾರ್ಬೋಹೈಡ್ರೇಟ್ ಅಮೌಂಟು ನೀವು ಸೇವಿಸಲಿಕ್ಕೆ ಒಂದು ಅನುವು ಇರುವಂಥ ಒಂದು ಡಯಟ್ ಅಂತ ಹೇಳಿದ್ರೆ ಈ ಕೀಟೋ ಡಯಟ್. ಇದ್ರ ಒಂದು ಮುಖ್ಯವಾಗಿ ಹೇಳ್ತೀನಿ ಅಂತ ಹೇಳಿದ್ರೆ ನೀವು ಎಲ್ಲರೂ ಹೆದರಬಾರದು. ಆಕ್ಚುಲಿ ಎಂಬತ್ತು ಪರ್ಸೆಂಟ್ ಫ್ಯಾಟ್, ಎಂಬತ್ತು ಪರ್ಸೆಂಟ್ ಫ್ಯಾಟ್ ಅಂದ್ರೆ ಏಯ್ಟಿ ಪರ್ಸೆಂಟ್ ಫ್ಯಾಟ್ ಮೀನ್ಸ್ ಎಲ್ಲರಿಗೂ ಒಂಥರ ಅಸ್ಟಾನಿಶಿಂಗ್ ಫ್ಯಾಕ್ಟ್ ಆಕ್ಚುಲಿ. ನೋಡಿ, ಆದ್ರೆ ಇಲ್ಲಿ ಹೆಲ್ತಿ ಫ್ಯಾಟ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಎಲ್ಲ ಫ್ಯಾಟು ಕೊಲೆಸ್ಟ್ರಾಲ್ ಅಲ್ಲ, ಎಲ್ಲ ಫ್ಯಾಟು ಕೊಬ್ಬಲ್ಲ, ಎಲ್ಲ ಫ್ಯಾಟು ನಮ್ಮ ದೇಹವನ್ನ ಇದು ಮಾಡೋಕ್ಕಾಗಲ್ಲ. ನಾವು ಮರ್ತು ಬಿಡ್ತೀವಿ ನಾವು ಹೆಲ್ತಿ ಫ್ಯಾಟ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ನೇ. ಹಾಗಾಗಿ ಈ ಒಳ್ಳೆಯ ಫ್ಯಾಟ್ ಅನ್ನ ತಗೊಂಡಾಗ, ಒಳ್ಳೆ ಸ್ಯಾಚುರೇಟೆಡ್ ಫ್ಯಾಟ್, ಒಳ್ಳೆಯ ಕೊಬ್ಬಿನ ಅಂಶ ಇರುವಂತಹ ಆಹಾರ ತಗೊಂಡಾಗ ನಮ್ಮ ವೆಯ್ಟ್ ರಿವರ್ಸ್ ಆಗ್ತಾ ಬರುತ್ತೆ. ಅದಕ್ಕೆ ಹೊಸ ಕಾನ್ಸೆಪ್ಟ್ ಹೇಳೋದು eat fat and get thin ಅಂತ ಹೇಳ್ಬಿಟ್ಟು. ನೀವು ಗೂಗಲ್ ಮಾಡಿ ನೋಡಿದ್ರೆ ನಿಮಗೆ ಸಾವಿರಾರು ಸ್ಟಡೀಸ್ ಸಿಗುತ್ತೆ when you have high fat content. For example, mother's milk, ನಮ್ಮ ತಾಯಿ ಹಾಲಿನಲ್ಲಿ ಇರುವಂಥ ಒಂದು ಪರ್ಸೆಂಟೇಜ್ ಆಫ್ ಫ್ಯಾಟ್ಸ್ ನೋಡಿ, ಅದು ನಾನು ರಿವರ್ಸಲ್ ಡಯಟಲ್ಲಿ ಹೇಳ್ತೀನಿ. ಸಿಕ್ಸ್ಟಿ ಪರ್ಸೆಂಟ್ is fat, ಅರವತ್ತು ಪರ್ಸೆಂಟ್ ಒಳ್ಳೆ ಕೊಬ್ಬಿನ ಅಂಶ ಇರುತ್ತೆ, ಅದು ಕೂಡ ಮೀಡಿಯಂ ಚೈನ್ ಟ್ರೈಗ್ಲಿಸರೈಡ್ಸ್. ಇನ್ನು ಉಳಿದಂಗೆ ಫೈಬರ್ ಜಾಸ್ತಿ ಇರುತ್ತೆ ಮತ್ತು ಸ್ವಲ್ಪ ಪ್ರೋಟೀನ್ಸ್ ಕೂಡ ಇರುತ್ತೆ. ಸೊ ಅದೇ ರೇಷಿಯೋ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಅದು ಅದು ಮೇಂಟೆನೆನ್ಸ್ ಡಯಟಲ್ಲಿ ಆಗುತ್ತೆ. ಆದರೆ ಈ ರಿವರ್ಸಲ್ ಡಯಟಲ್ಲಿ ಬಂದಾಗ ಏಯ್ಟಿ ಪರ್ಸೆಂಟ್ ಫ್ಯಾಟ್ ತೊಗೊಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಈ ಫ್ಯಾಟ್ ಅಂತ ಹೇಗೆ ಹೇಗೆ ಅಂತ ಹೇಳಿದ್ರೆ ಈ ಫ್ಯಾಟ್ ನಮ್ಮ ಜೀವಕೋಶಗಳಿಗೆ ಹೋಗ್ಲಿಕ್ಕೆ ಅಂತ ಹೇಳಿದ್ರೆ ಇಲ್ಲ, ಇಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಉಂಟಾಗೋದೇ ಇಲ್ಲ, ಇನ್ಸುಲಿನ್ ಸರ್ಜೆ ಆಗಲ್ಲ. ಈ ಇನ್ಸುಲಿನ್ನೇ ಒಂದು ಮುಖ್ಯ ಕಾರಣ ನಮ್ಮ ದೇಹದಲ್ಲಿ ಇರುವಂತ ಕೊಬ್ಬು ಸಕ್ಕರೆಯ ಅಂಶವನ್ನ ನಮ್ಮ ಲಿವರ್ನಲ್ಲಿ, ನಮ್ಮ ಆರ್ಟರೀಸ್ ಅಲ್ಲಿ, ಕಿಡ್ನೀಸ್ ಅಲ್ಲಿ, ನಮ್ಮ ಓವರೀಸ್ ಅಲ್ಲಿ, ಯೂಟ್ರಸ್ ಅಲ್ಲಿ ಸ್ಟೋರ್ ಮಾಡೋದೇ ಈ ಇನ್ಸುಲಿನ್. ನಮ್ಮ ವಿಸರಲ್ ಫ್ಯಾಟ್ ಡೆವಲಪ್ ಮಾಡೋದೇ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಥವಾ ಇನ್ಸುಲಿನ್ ಸರ್ಜ್ ಆಗುವಂಥದ್ದು. ಒನ್ಸ್ ಈ ಇನ್ಸುಲಿನ್ ರೈಸ್ ಆಗೋದು, ಫಾಲೋ ಆಗೋದು ನಾವು ಸ್ಟಾಪ್ ಮಾಡೋದು ಕಂಪ್ಲೀಟ್ ಆಗಿ ಇದಾದ್ರೆ ನಮ್ಮ ಬಾಡಿ ಫ್ಯೂಯಲ್ ಒಂದು ಸೋರ್ಸ್.
ನಾರ್ಮಲಿ ಗ್ಲೂಕೋಸ್ ನಮಗೆ ಎನರ್ಜಿ ಸಿಗಬೇಕು ನಮ್ಮ ಮೈಟೋಕಾಂಡ್ರಿಯಾಗೆ. ಆದರೆ ಆಲ್ಟರ್ನೇಟಿವ್ ಸೋರ್ಸ್ ಆಫ್ ಎನರ್ಜಿ ಅಂತ ಹೇಳಿದ್ರೆ ಈ ಕೀಟೋನ್ ಬಾಡೀಸ್. ಅದು ನಮ್ಮ ಲಿವರ್ನಿಂದ ಉತ್ಪಾದನೆ ಆಗುವಂಥ ಅಸಿಟೋ ಅಸಿಟೇಟ್ ಮತ್ತು ಬೀಟಾ ಹೈಡ್ರಾಕ್ಸಿ ಬ್ಯೂಟೇಟ್ ಅಂತ ಹೇಳ್ಬಿಟ್ಟು ಎರಡು ಕೀಟೋನ್ ಬಾಡೀಸು ನಮ್ಮ ಫ್ಯೂಯಲ್ ಆಗಿ ವರ್ಕ್ ಮಾಡುತ್ತೆ. ನಮ್ಮ ದೇಹಕ್ಕೆ, ನಮ್ಮ ಮಸಲ್ಸಿಗೆ ಬೇಕು ಎನರ್ಜಿ, ನಮ್ಮ ಬ್ರೈನಿಗೆ ಬೇಕು ಎನರ್ಜಿ, ನಮ್ಮ ಡೈಲಿ ಫಂಕ್ಷನ್ಸಿಗೆ ಎನರ್ಜಿ ಬೇಕು ಅಂತ ಹೇಳಿದ್ರೆ ಅದು ನಮಗೆ ಕಾನ್ಸ್ಟೆಂಟ್ ಸಪ್ಲೈ ಆಫ್ ಎನರ್ಜಿ ಇರಬೇಕು. ಒಂದ್ಸಲ ಇದ್ದಂಥ ಕಾರ್ಬೋಹೈಡ್ರೇಟ್ ಸಂಪೂರ್ಣವಾಗಿ ಖಾಲಿ ಆದಮೇಲೆ ಜಸ್ಟ್ ಅದು ಫ್ಯಾಟಿಗೆ ನಮ್ಮ ಒಂದು ಎನರ್ಜಿಯ ಒಂದು ಫ್ಯೂಯಲ್ ಸ್ವಿಚ್ ಆಗುತ್ತೆ. ಲೈಕ್ ಒಂದು ಪೆಟ್ರೋಲ್ ಬಂಕ್ ಇದ್ದಂಗೆ. ಈ ಪೆಟ್ರೋಲ್ ಬಂಕ್ ಸ್ಟೋರ್ ಆಗಿರುತ್ತೆ ನಮ್ಮ ಫ್ಯಾಟು. ಆ ಪೆಟ್ರೋಲ್ ಬಂಕಿಂದ ನಾವು ತೆಕ್ಕೊಂಡಂಗೆ ನಾವು ಹೆವಿ ಫ್ಯಾಟ್ನ ಕನ್ಸ್ಯೂಮ್ ಮಾಡ್ತಾ ಇರೋದ್ರಿಂದ ಈ ಈ ಕ್ಯಾಲರೀಸ್ ನೋಡಿ, ಒಂದು ದಿವಸಕ್ಕೆ ಒಂದು ಮನುಷ್ಯನಿಗೆ ಸಾವಿರದ ಎಂಟುನೂರಷ್ಟು ಕ್ಯಾಲರೀಸ್ ಬೇಕು. ಆ ಕ್ಯಾಲರೀಸ್ನ ನಾವು ಏಯ್ಟಿ ಪರ್ಸೆಂಟ್ ಅಂತ ಹೇಳಿದ್ರೆ thousand two hundred to thousand four hundred calories ತನಕ ನಾವು ಒಳ್ಳೆ ಫ್ಯಾಟ್ಸ್ನ ತಗೋಬೇಕಾಗುತ್ತೆ. ಒಂದು two hundred to three hundred calories ನಮ್ಮ ಪ್ರೋಟೀನ್ಸ್ ತಗೋಬೇಕಾಗುತ್ತೆ. ಇನ್ನು ಹಂಡ್ರೆಡ್ ಕ್ಯಾಲರೀಸ್ ನಾವು ನಮ್ಮ ಕಾರ್ಬೋಹೈಡ್ರೇಟ್ಸ್ ತಗೋಬೇಕಾಗುತ್ತೆ. So around thousand four hundred thousand two hundred to thousand four hundred calories ನೀವು ಫ್ಯಾಟ್ಸ್ ಇಂದ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಳ್ಳೆ ಸೋರ್ಸಸ್ ಆಫ್ ಫ್ಯಾಟ್ಸ್ ಬಹಳ ಮುಖ್ಯ. ಗುಡ್ ಸೋರ್ಸಸ್. ನಾನು ಅದಕ್ಕೆ ಇಲ್ಲಿ ರಿಫೈನ್ಡ್ ಆಯಿಲ್ ಆಗಲಿ, ಬೋಂಡಾ, ಬಜ್ಜಿ, ಪೂರಿ ಅಂತ ತಿಂದ್ಬಿಡಿ fat, it's not like that. ನೀವು ಫ್ಯಾಟ್ಸ್ ತಗೋಬೇಕು ಅಂತ ಹೇಳಿದ್ರು ಕೂಡ ನೀವು ಸೆಲೆಕ್ಟಿವ್ ಫ್ಯಾಟ್ಸ್ ತಗೋಬೇಕಾಗುತ್ತೆ. ಅದರಲ್ಲೂ ಎಸ್ಪೆಷಲಿ ಮೇನ್ ಆಗಿ ಅಂತ ಹೇಳಿದ್ರೆ ಒನ್ ಆಫ್ the best ಅಂತ ಹೇಳಿದ್ರೆ ಕೀಟೋ ಡಯಟ್ ಇದ್ದವರಿಗೆ ಕೋಕೋನಟ್ಸ್. ಈ ಕೆ ತೆಂಗಿನ ಕಾಲ ಹಾಲಿನಲ್ಲಿ ಅಥವಾ ತೆಂಗಿನ ಎಣ್ಣೆಯಲ್ಲಿ ಕೊಬ್ಬಿನ ಅಂಶ ಇರುತ್ತೆ. ಒಂದು ಗ್ರಾಮ್ ಕೋಕೋನಟ್ ಆಯಿಲ್ ಒಂಬತ್ತು ಗ್ರಾಮ್ ಒಂಬತ್ತು ಕ್ಯಾಲರೀಸ್ ನಿಮ್ಗೆ ಸಿಗುತ್ತೆ. ಹಾಗಾಗಿ ನೀವು ಡೈಲಿ ದಿನಕ್ಕೆ ಒಂದು ಕೋಕೋನಟ್ ಪರ್ ಡೇ ಹೆಂಗಾರು ಹೊರಡೆ ಹೋಗ್ಬೇಕು. And around one hundred grams of nuts, ಅದ್ರಲ್ಲಿ ವಾಲ್ನಟ್ಸ್ ಇರ್ಬೋದು, ಕ್ಯಾಶ್ಯೂಸ್ ಇರ್ಬೋದು, ಗ್ರೌಂಡ್ ನಟ್ಸ್ ಇರ್ಬೋದು, ಅಥವಾ ಆಲ್ಮಂಡ್ಸ್ ಇರ್ಬೋದು. ಈ ಥರ ಹೆಲ್ತಿ ನಟ್ಸ್ನ ತಗೊಳ್ಳಿ. ಸೋಕ್ ಮಾಡಿ ಬೇಕಾದ್ರೆ ತಗೋಬೋದು ನೀವು. ನೀರಿನಲ್ಲಿ ಸೋಕ್ ಮಾಡಿಬಿಟ್ಟು ಅದನ್ನ ಕನ್ಸ್ಯೂಮ್ ಮಾಡೋದ್ರಿಂದ ಅರೌಂಡ್ ಅದರಿಂದ ಒಂದು ನಿಮಗೆ around one hundred to two hundred calorie ಸಿಕ್ಬಿಡುತ್ತೆ. ಅದೇ ಜೊತೆಗೆ ನೀವು ಒಳ್ಳೆಯ ಪ್ರೋಟೀ ಫ್ಯಾಟ್ಸ್ ಇರುವಂಥ ಕೆಲವು ಹಣ್ಣುಗಳು, for example that is maybe avocados, it contains healthy fat. ಆ ಹಣ್ಣನ್ನು ಜಾಸ್ತಿ ಯೂಸ್ ಮಾಡುವಂಥದ್ದು. ಮತ್ತು ಡೈರಿ ಪ್ರಾಡಕ್ಟ್ಸಲ್ಲಿ ಇದರಲ್ಲಿ ಪನ್ನೀರ್ ಇರ್ಬೋದು, ಚೀಸ್ ಇರ್ಬೋದು, ಬಟರ್ ಇರ್ಬೋದು, ಯೋಗಟ್ ಇರ್ಬೋದು, ಮಿಲ್ಕ್ ಇರ್ಬೋದು. ಇದರಲ್ಲೂ ಕೂಡ ಹೆವಿಯಾಗಿ ನಿಮಗೆ ಫ್ಯಾಟ್ನ ಅಂಶ ಜಾಸ್ತಿ ಇರುತ್ತೆ. ಇದನ್ನು ನೀವು ಅಟ್ಲೀಸ್ಟ್ ಒಂದು three hundred to four hundred calories ಬರೋ ತನಕ ನೀವು ಈ ಡೈರಿ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದ್ರಿಂದ ಈ dairy products, coconut, coconut oil, coconut milk ಜೊತೆಗೆ ಈ ಒಂದು ಹೆಲ್ತಿ ಫ್ಯಾಟ್ಸ್ ಜೊತೆಗೆ ನಾನ್ ವೆಜಿಟೇರಿಯನ್ಸ್ ಆಗಿದ್ದಲ್ಲಿ ವೆರಿ ಗುಡ್ ಆಪ್ಷನ್ಸ್ ಇದೆ ಆ್ಯಕ್ಚುಲಿ. ಅದರಲ್ಲಿ ನಿಮಗೆ ಮಟನ್ ಫ್ಯಾಟ್ ಇರ್ಬೋದು, ಚಿಕನ್ ಫ್ಯಾಟ್ ಇರ್ಬೋದು, ಎಗ್ಸ್ ಇರ್ಬೋದು. There are very good source of protein ಮತ್ತು ಫ್ಯಾಟ್ಸ್. ಸೊ ಇದನ್ನು ಕನ್ಸ್ಯೂಮ್ ಮಾಡಿ ನೀವು ಆದಷ್ಟು ಕೂಡ. ಈ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳಿದ್ರೆ ಅಕ್ಕಿ, ರಾಗಿ, ಗೋಧಿ ಬಿಟ್ಬಿಟ್ಟು ಇದನ್ನ ನಿಮ್ಮ ದೇಹದಲ್ಲಿ ಇನ್ಕ್ಲೂಡ್ ಮಾಡ್ತಾ ಬನ್ನಿ. ನಿಮಗೆ ತುಂಬ ಕೀಟೋ ರೆಸಿಪಿ ಸಿಗ್ತವೆ ಆ್ಯಕ್ಚುಲಿ. ನೀವು ಗೂಗಲ್ ಮಾಡಿ ನೋಡಿದ್ರೆ recipes for a keto diet ಅಂತ ಹೊಡೆದ್ರೆ ನಿಮಗೆ ಸುಮಾರು ರೆಸಿಪಿಗಳು ಸಿಗ್ತವೆ. ಸೊ ಹಾಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಒಂದು ದಿವಸಕ್ಕೆ ಎಷ್ಟು ಕ್ಯಾಲರೀಸ್ ಬೇಕು, ಎಷ್ಟು ಹೆಲ್ತಿ ಫ್ಯಾಟ್ಸ್ ಬೇಕು ನೋಡಿಕೊಂಡು, ಎಷ್ಟು ಪ್ರೋಟೀನ್ಸ್ ಬೇಕು ತೊಗೊಂಡು ಬಂತಾ ಇದ್ದಲ್ಲಿ ಸ್ಲೋಲಿ ನಿಮ್ಮ ಬಾಡಿ ಸ್ವಿಚ್ ಆಗುತ್ತೆ, ಕೀಟೋನ್ ಬಾಡೀಸ್ ರಿಲೀಸ್ ಆಗುತ್ತೆ, ಬಾಡಿಯಿಂದ ಫ್ಯಾಟ್ ಲೂಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕೇವಲ ಒಂದೇ ವಾರದಲ್ಲಿ ನಿಮ್ಮ ಅಬ್ಡಾಮಿನಲ್ ಒಬೆಸಿಟಿ ಕಡಿಮೆ ಆಗ್ತಾ ಬರುತ್ತೆ, ಫೇಸಲ್ಲಿರುವಂಥ ಒಂದು ಶೈನ್ ಜಾಸ್ತಿ ಆಗುತ್ತೆ, ಥಿಕ್ನೆಸ್ ಕಡಿಮೆ ಆಗುತ್ತೆ, ನಿಮ್ಮ ಚರ್ಮ ಕಣ್ಣು ಚೆನ್ನಾಗಾಗುತ್ತೆ, ಕೂದಲು ಚೆನ್ನಾಗಾಗುತ್ತೆ. There are very very positive benefits. ನಾನು ಸ್ಟಾರ್ಟಿಂಗಲ್ಲಿ ತಮಾಷೆ ಮಾಡಿ ನೋಡಿದೆ, ನಮ್ಮ ಡಾಕ್ಟರ್ಗಳಿಗೆ ಏನು ಕೆಲಸ ಇರಲ್ಲ ಅಂತ. ಯಾಕಂತ ಹೇಳಿದ್ರೆ ಒಂದು ಸಲ ಈ ಸ್ವಿಚ್ ಆಯಿತು ಅಂತ ಹೇಳಿದ್ರೆ ನಮ್ಮ brain, our brain loves ketone bodies. ನಮ್ಮ ಬ್ರೈನಿಗೆ ಬೆಸ್ಟ್ ಫ್ಯೂಯಲ್ is ketones. ಹಾಗಾಗ್ಬಿಟ್ಟು ಒಂದು ಲೆವೆಲಲ್ಲಿ ನಿಮ್ಮ ಒಂದು ಎನರ್ಜಿ ಲೆವೆಲ್ಸ್ ತುಂಬ ಎಲಿವೇಟ್ ಆಗುತ್ತೆ. ನಿಮ್ಮ ಒಂದು ಕಾನ್ಸಂಟ್ರೇಷನ್ನು, ಫೋಕಸ್ಸು, ನಿಮ್ಮದೊಂದು ಏನು ಕ್ರಿಯೇಟಿವಿಟಿ ಇದೆ ಎಲ್ಲದೂ ಕೂಡ ಎನ್ಹಾನ್ಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. Because brain ಜಾಸ್ತಿ ಆಕ್ಟಿವೇಟ್ ಆಗೋದೇ ಈ ಕೀಟೋನ್ ಬಾಡೀಸಿಂದ. ಹಾಗಾಗಿ ಈ ಕೀಟೋನ್ ಬಾಡೀಸ್ ಇಷ್ಟೆಲ್ಲ ಲಾಭಗಳಿದೆ ಆ್ಯಕ್ಚುಲಿ. ನೋಡಿ, ಫಸ್ಟ್ ರಿವರ್ಸಲ್ ಮಾಡಿ ಒಂದು five to ten K Gs ತನಕ ನೀವು weight loss ಆದ ನಂತರ ಬೇಕಾದ್ರೆ ನೀವು ಮೇಂಟೆನೆನ್ಸ್ ಡಯಟ್ ಮಾಡ್ಬೋದು. ಆ ಮೇಂಟೆನೆನ್ಸ್ ಡಯಟ್ ಅಂತ ಹೇಳಿದ್ರೆ ಅಲ್ಲಿ ಕೇವಲ ನಿಮಗೆ ಫಿಫ್ಟಿ ಪರ್ಸೆಂಟ್ ಫ್ಯಾಟ್ಸ್ ಇರುತ್ತೆ, ಒಂದು ತರ್ಟಿ ಪರ್ಸೆಂಟ್ ಪ್ರೋಟೀನ್ ಇರುತ್ತೆ, ಮತ್ತು ಟ್ವೆಂಟಿ ಪರ್ಸೆಂಟ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಸೊ ಆ ಥರ ಒಂದು ಡಯಟ್ನ ನೀವು ಮೇಂಟೆನೆನ್ಸ್ ಡಯಟ್ ಫಾಲೋ ಮಾಡೋದ್ರಿಂದ ಸಸ್ಟೈನ್ಡ್ ಆಗಿ ಲಾಂಗ್ ಟರ್ಮ್ ಆಗಿ ಯಾವುದು ಸುಸ್ತಿದ್ದಲೇ ನೀವು ನೀವು ಈ ಡಯಟ್ನ ಜರ್ನಿನ ಫಾಲೋ ಮಾಡ್ಕೊಂಡು ಹೋದರೆ ನಿಮ್ಮ weight loss ಆಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಹಾಗಾಗಿ ಕೀಟೋ ಡಯಟ್ ಮಾಡೋಕ್ಕಿಂತ ಮುಂಚೆ ಈ ವಿಷಯಗಳನ್ನ ನೀವು ತಿಳ್ಕೊಂಡು ಮಾಡಿದ್ರೆ ಮಾತ್ರ ಅದಕ್ಕೆ ಒಂದು ಬಲ ಇರುತ್ತೆ. ಯಾಕಂದರೆ ಸೈಂಟಿಫಿಕ್ ಬ್ಯಾಕ್ಡ್ ಎವಿಡೆನ್ಸ್ ಇರಬೇಕು. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂದ್ಕೊಂಡು ಅದನ್ನ ಮಾಡಬಾರ್ದು ಇದನ್ನ ಮಾಡಬಾರ್ದು ಅಂತ ಅನ್ಕೊಂಡು ಇದು ಮಾಡೋದಲ್ಲ. ಆ್ಯಕ್ಚುಲಿ ಈ type of diet is one of the best diet for losing weight and avoiding many lifestyle disorders. ಹಾಗಾಗಿ ಇದೇ ಥರ ಮತ್ತೊಂದು ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.